ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ARADHYA ASTRO YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಮನೆಯಲ್ಲಿ ಕನ್ನಡಿಯನ್ನ ಎಲ್ಲಿಟ್ಕೊಂಡ್ರೆ ಬಹಳ ಫೇವರಬಲ್ ಆಗುತ್ತೆ ಅಥವಾ ಎಲ್ಲಿಟ್ಕೊಂಡ್ರೆ ನಮ್ಗೆ ತುಂಬಾನೇ ತೊಂದರೆ ಕ್ರಿಯೇಟ್ ಆಗುತ್ತೆ, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ ARADHYA ASTRO YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಈಗ ನಾವು ಬಹಳ ಮುಖ್ಯವಾಗಿ ಕನ್ನಡಿಯ ವಿಚಾರಕ್ಕೆ ಬಂದಾಗ, ಈ ಕನ್ನಡಿ ಅಂದ್ರೆ ಏನು? ಕನ್ನಡಿ ಅಂದ್ರೆ ನೀವು ನಿಮ್ಮ ಪ್ರತಿಬಿಂಬ ಅದರಲ್ಲಿ ಕಾಣುತ್ತೆ ಅಲ್ವಾ? ನೀವು ಇದ್ದದನ್ನ ಡಬಲ್ ಮಾಡಿ ತೋರಿಸುತ್ತೆ ಅದು. ಅಥವಾ ನಿಮ್ಗೆ ಮೇಕಪ್ ಮಾಡ್ಲಿಕ್ಕೆ ಕನ್ನಡಿ ಅಂತೂ ಬೇಕೇ ಬೇಕಪ್ಪ, ನಾನು ತಪ್ಪಂತ ಖಂಡಿತ ಹೇಳುದಿಲ್ಲ. ಆದ್ರೂ ಕೂಡ ಅದಕ್ಕೊಂದು ನಿಯಮ ಇದೆ, ನೀವು ಅದನ್ನ ಎಲ್ಲಿ ಹಾಕೊಳ್ಬೇಕಂತ. ಸೊ ಯಾವಾಗ ಈ ಒಂದು ಕನ್ನಡಿ ಅಂತ ಏನಾದ್ರು ಡಬಲ್ ಮಾಡಿ ತೋರಿಸುತ್ತಲ್ವಾ, ನಿಮ್ಮ ಪ್ರತಿಬಿಂಬವನ್ನು ತೋರಿಸುತ್ತಲ್ವಾ, ಅಥವಾ ಇದರ ಅರ್ಥ ಏನು ಅಂದ್ರೆ ಅದು ರಿಲೇಟೆಡ್ ಟು ರಾಹು, ರಾಹುನ ರಿಲೇಟೆಡ್ ಅದು ಕೆಲಸ ಮಾಡ್ತದೆ. ರಾಹು ಪ್ಲಾನೆಟ್ಸ್ಗೆ ಸಂಬಂಧಪಟ್ಟಂತೆ ನಿಮ್ಮ ನಿಮ್ಮ ಕನ್ನಡಿ ಕೆಲಸ ಮಾಡುತ್ತೆ, ಒಂದನೇ ವಿಚಾರ. ಎರಡನೇದಾಗಿ ನೆನ್ಪಿಟ್ಕೊಳ್ಳಿ, ಕನ್ನಡಿಯ ಹಿಂದ್ಗಡೆ ಏನ್ ಮಾಡಿರ್ತಾರೆ, ಆ ಪಾದರಸವನ್ನ ಬಳದಿರ್ತಾರೆ ಅಲ್ವಾ? ಪಾದರಸ ಕನ್ನಡಿ ಹಿಂದ್ಗಡೆ ಬಳದಿರ್ತಾರೆ. ಈ ಪಾದರಸ ಅಂತ ಏನಿದೆ ಅದನ್ನ ಮರ್ಕ್ಯುರಿ ಅಂತ ಕರಿತೇವೆ. ಈ ಮರ್ಕ್ಯುರಿ ಅಂತ ಏನು ಅದು ಬುಧನ ಗ್ರಹಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ, ಅದು ಬಂದು ಬುಧ. ಹಾಗಾದ್ರೆ ಈ ಕನ್ನಡಿ ಅಂತ ಏನು ಕಾಂಬಿನೇಷನ್ ಯಾವ್ದು ಬಂತೀಗ? ಬುಧ ಮತ್ತೆ ರಾಹುವಿನ ಕಾಂಬಿನೇಷನ್ ಬಂತೀಗ. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಬುಧ ಮತ್ತೆ ರಾಹುವನ್ನ ನೀವು ಎಲ್ಲಿಡ್ತೀರಾ ಅದರ ಬಗ್ಗೆ ತುಂಬಾನೇ ನೀವು ಆ ಎಣಿಸಿ ಯೋಚನೆ ಮಾಡಿ ಇಡಬೇಕಾದಂತಹ ಅನಿವಾರ್ಯತೆ ಉಂಟು. ನಾರ್ಮಲ್ ಆಗಿ ಹೇಳ್ಬೇಕಾದ್ರೆ ನಿಮ್ಗೂ ಗೊತ್ತಿರುತ್ತೆ, ಕನ್ನಡಿಯನ್ನ ಪೂರ್ವ ದಿಕ್ಕಲ್ಲಿ ಅಥವಾ ಉತ್ತರ ದಿಕ್ಕಲ್ಲಿ ಹಾಕೊಂಡ್ರೆ ಫೇವರೇಬಲ್ ಅಂತ ಅವು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಖಂಡಿತ ನೀವು ಅಲ್ಲಿ ಹಾಕೊಳ್ಬೋದು, ಯಾವುದೇ ಸಮಸ್ಯೆ ಇಲ್ಲ, ಓಕೆನಾ? ಆನಂತರ ನಿಮ್ಮ ಯಾವುದೇ ರೂಮ್ ಇರ್ಬೋದು, ಆ ರೂಮಿನ ಒಂದು ಪೂರ್ವದ ಗೋಡೆಗೆ ಅಥವಾ ಆ ಉತ್ತರದ ಗೋಡೆಗೆ ಕನ್ನಡಿಯನ್ನ ಖಂಡಿತ ನೀವು ಹಾಕೊಳ್ಬೋದು. ಆದ್ರೂ ಕೂಡ ನಿಮ್ಗೆ ಪ್ರಿಕಾಷನ್ ತಗೊಳ್ಬೇಕಾಗುತ್ತೆ. ಏನ್ ಪ್ರಿಕಾಷನ್ ಇದೆ ಅದನ್ನ ನಾನು ತಿಳಿಸ್ಕೊಡ್ತೇನೆ, ಬನ್ನಿ ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಈಗ ಉತ್ತರ ದಿಕ್ಕಲ್ಲಿ ನೀವು ಕನ್ನಡಿಯನ್ನ ಹಾಕೊಳ್ಬೋದು, ಏನು ತೊಂದರೆ ಇಲ್ಲ. ಈಶಾನ್ಯದಲ್ಲಿ ಹಾಕೊಳ್ಬೋದು, ಪೂರ್ವದಲ್ಲಿ ಹಾಕೊಳ್ಬೋದು. ಇದೆಲ್ಲ ಫೇವರೇಬಲ್ ಆದಂತ ಝೋನ್ ಆಗಿರ್ತದೆ ಕನ್ನಡಿಯನ್ನ ಹಾಕೊಳ್ಳಿಕ್ಕೆ. ಅಂತದ್ದೇನು ಸಮಸ್ಯೆ ಅಂತೂ ಖಂಡಿತ ಅಲ್ವೇ ಅಲ್ಲ, ಓಕೆನಾ? ಈ ಪಾರ್ಟಲ್ಲಿ ಹಾಕೊಳ್ಬೋದು. ಯಾವುದೇ ರೂಮ್ಗೆ ಕನ್ನಡಿಯನ್ನ ಹಾಕೊಳ್ಳೋದಿದ್ರು ಕೂಡ ಆ ಉತ್ತರ ಮತ್ತೆ ಪೂರ್ವಕ್ಕೆ ನೀವು ಕನ್ನಡಿಯನ್ನ ಹಾಕೊಳ್ಬೋದು, ಅದು ಕೂಡ ಫೇವರೇಬಲ್ ಆಗಿದೆ. ಆದ್ರೆ ಎಲ್ಲಿ ಹಾಕ್ಲೇಬಾರ್ದು ಅದರ ಬಗ್ಗೆ ನಾವು ತಿಳ್ಕೊಳ್ಳುವಂತ ಅಗತ್ಯತೆ ಖಂಡಿತ ಉಂಟು. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಹೇಳ್ಬೇಕಾದ್ರೆ ಈಗ ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಕನ್ನಡಿಯನ್ನ ನೈಋತ್ಯ ಭಾಗದಲ್ಲಿ, ಈಗ ನೈಋತ್ಯ ಭಾಗದಲ್ಲಿ ನಿಮ್ಮ ಬೆಡ್ರೂಮ್ ಇದೆ, ಇದು ನೈಋತ್ಯ ಭಾಗ, ಓಕೆ. ಈ ನೈಋತ್ಯ ಭಾಗದಲ್ಲಿ ಬೆಡ್ರೂಮ್ ಆಲ್ಮೋಸ್ಟ್ ಇರುತ್ತೆ ಅಲ್ವಾ, ಗಂಡ ಹೆಂಡತಿ ಮಲಗ್ತಾರೆ ಅಲ್ಲಿ. ಆವಾಗ ಕನ್ನಡಿಯನ್ನು ಎಲ್ಲಿ ಹಾಕೊಳ್ತೀರಾ? ಇಲ್ಲಿ ಪೂರ್ವ, ಇದು ನೈಋತ್ಯ ಭಾಗದ ಪೂರ್ವ ಮತ್ತೆ ಸಾರಿ ನೈಋತ್ಯ ಭಾಗ ಪೂರ್ವ ಮತ್ತೆ ಉತ್ತರ ದಿಕ್ಕಲ್ಲಿ ನೀವು ಕನ್ನಡಿಯನ್ನ ಹಾಕೊಂಡಾಗ ಫೇವರೇಬಲ್ ಆಗುತ್ತೆ. ಬಟ್ ಅಲ್ಲಿ ಬೆಡ್ರೂಮ್ ಅಲ್ಲಿ ಕನ್ನಡಿಯನ್ನ ನೀವು ಇಟ್ಕೊಳ್ಬೇಕಾದ್ರೂ ಕೂಡ ಅದಕ್ಕೊಂದು ಪರ್ದೆ ವ್ಯವಸ್ಥೆ ಮಾಡಿನೇ ಇಟ್ಕೊಳ್ಬೇಕಾಗುತ್ತೆ, ಪರ್ದೆ ಹಾಕಿನೇ ಇಟ್ಕೊಳ್ಬೇಕಾಗುತ್ತೆ, ಅದು ಫೇವರೇಬಲ್ ಆಗುತ್ತೆ. ಕೆಲವೊಂದು ಬಾರಿ ಏನಾಗುತ್ತೆ ಅಂದ್ರೆ ನೀವು ಮಲಗಿರುವ ಚಿತ್ರ ಅಥವಾ ನೀವು ಮಲಗಿರ್ತೀರಲ್ಲಿ ಆ ಕನ್ನಡಿಯಲ್ಲಿ ಅದರ ಪ್ರತಿಬಿಂಬ ಕಾಣ್ತಾ ಉಂಟು ಅಂತಾದಾಗ ಮೇ ಬಿ ಥರ್ಡ್ ಪರ್ಸನ್ ನಿಮ್ಮ ಜೀವನದಲ್ಲಿ ಎಂಟ್ರಿ ಆಗುವಂತಹ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಇದರ ಬಗ್ಗೆ ಗಮನ ಕೊಡ್ಬೇಕು. ಎರಡನೇದಾಗಿ ಏನಾಗುತ್ತೆ ಅಂದ್ರೆ ಯಾವಾಗ ನೀವು ಮಲಗಿರ್ತೀರಾ, ಮಲಗುವಾಗ ಕಾಲಿನ ಎದುರುಗಡೆನೆ ಕನ್ನಡಿ ಇಟ್ಟಿದ್ದೀರಾ, ನೀವು ಕಾಲು ಚಾಚಿ ಮಲಗಿರ್ತೀರಾ, ಅದ್ರ ಎದುರುಗಡೆ ನಿಲುವು ಕನ್ನಡಿ ಇದೆ ಅಂದಾಗ ಮೇ ಬಿ ನಿಮ್ಮ ಕಾಲಿಗೆ ಆಪರೇಷನ್ ಆಗುವಂಥದ್ದು, ಸಮಸ್ಯೆಗಳು ಕ್ರಿಯೇಟ್ ಆಗುವಂಥದ್ದು, ಅಥವಾ ಅಲ್ಲಿ ಬಹಳ ವಿಶೇಷವಾಗಿ ನಿಮ್ಮ ಕಾಲಿನ ಕಾಲಿನ ಪಾದ ಉರಿ ಬರುವಂಥದ್ದು ಜಾಸ್ತಿ ಸಮಸ್ಯೆ ಆಗ್ಬೋದು. ಅದಕ್ಕೋಸ್ಕರ ಕನ್ನಡಿಯನ್ನ ಅಲ್ಲಿಂದ ನೀವು ಶಿಫ್ಟ್ ಮಾಡಿ. ನಾನು ಹೇಳ್ತೇನೆ, ಇಲ್ಲಿ ಒಂದು ವೇಳೆ ನೀವು ದಕ್ಷಿಣಕ್ಕೆ ತಲೆ ಹಾಕಿ ಮಲಗ್ತಾ ಇದ್ರೆ ಪೂರ್ವದಲ್ಲಿ ಕನ್ನಡಿಯನ್ನು ಇಟ್ಕೊಳ್ಳಿ, ಅದು ಪರವಾಗಿಲ್ಲ ಅಂತ ಹೇಳ್ತೇನೆ. ಸೊ ಪೂರ್ವದಲ್ಲಿ ಅದನ್ನ ಪರ್ದೆ ಹಾಕಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅದು ಫೇವರಬಲ್ ಆಗುತ್ತೆ. ಅಥವಾ ನೀವೇನಾದ್ರೂ ಈ ಪಾರ್ಟ್ ಅಲ್ಲಿ ನೀವು ಕಬಾಟ್ ಮಾಡ್ಕೊಂಡಿದ್ದೀರಿ ಅಂದಾಗ, ವಾರ್ಡ್ರೋಬ್ ಮಾಡ್ಕೊಂಡಿದ್ರೆ ವಾರ್ಡ್ರೋಬ್ನ ಒಂದು ಬಾಗಿಲಿಗೆ ಕನ್ನಡಿ ನಿಲುವು ಕನ್ನಡಿಯನ್ನು ಹಾಕಿ ಅದನ್ನ ಮುಚ್ಚಿ, ಅಂದ್ರೆ ನಿಮಗೆ ಬೇಕಾದಾಗ ಓಪನ್ ಮಾಡಿ, ಬೇಡದಾಗ ಮುಚ್ಚಿ, ಆ ರೀತಿ ಕೂಡ ನೀವು ಕನ್ನಡಿಯನ್ನ ಇಟ್ಕೊಳ್ಳಿಕ್ಕೆ ಖಂಡಿತ ಪ್ರಯತ್ನ ಅಂತೂ ಖಂಡಿತ ಮಾಡ್ಬೋದು, ನೀವು ಏನು ತೊಂದರೆ ಇಲ್ಲ. ಓಕೆನಾ? ಕನ್ನಡಿಯನ್ನ ಎಲ್ಲಿ ಹಾಕ್ಬಾರ್ದು ಗೊತ್ತಾ? ಎಲ್ಲಿ ಹಾಕ್ಬಾರ್ದು ಅದರ ಬಗ್ಗೆ ಹೇಳಿಕೊಡ್ತೇನೆ ನಿಮ್ಗೆ. ಕನ್ನಡಿಯನ್ನ ವಾಯುವ್ಯ ಭಾಗದಲ್ಲಿ, ಮನೆಯ ವಾಯುವ್ಯ ಭಾಗದಲ್ಲಿ ಕನ್ನಡಿ ಬರ್ಲಿಕ್ಕೇನೆ ಇಲ್ಲ. ಓಕೆನಾ? ಯಾ ನೋಡಿ, ಇಲ್ಲಿ ವಾಯುವ್ಯ ಭಾಗದಲ್ಲಿ ಏನಾಗಿದೆ, ಆಧಿಪತ್ಯ ಯಾರಿಗುಂಟು? ಅದು ಚಂದ್ರನಿಗಿರುವಂತದ್ದು ಆಧಿಪತ್ಯ. ಓಕೆನಾ? ಕನ್ನಡಿ ಏನುಂಟು, ರಾಹು ಮತ್ತೆ ಬುಧನ ಕಾಂಬಿನೇಷನ್ ಅದು ಅಲ್ವಾ? ಯಾಕಂದ್ರೆ ಮರ್ಕ್ಯುರಿ ಉಂಟು, ಅದರಲ್ಲಿ ಬುಧನ ಕಾಂಬಿನೇಷನ್ ಇದೆ, ರಾಹು ಇದ್ದಾನೆ. ಚಂದ್ರನಿಗೆ ಇದು ಎರಡು ಗ್ರಹಗಳಾಗುದಿಲ್ಲ. ಯಾವಾಗ ಬುಧ ಮತ್ತೆ ಚಂದ್ರ ಒಟ್ಟಾಗ್ಬಿಡಿ, ಈಗ ಜಾತಕದಲ್ಲಿ ಕೂಡ ಬುಧ ಮತ್ತೆ ಚಂದ್ರ ಒಟ್ಟಾಗ್ತಾರೆ ಅಂದಾಗ ಅದನ್ನ ಪೈಶಾಚ ದೋಷ ಅಂತ ಕರಿತೇವೆ. ವಿಪರೀತ ರೀತಿಯಲ್ಲಿ ಮೆಂಟಲ್ ಟೆನ್ಷನ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಯಾರಿಗೆಲ್ಲ ಜಾತಕದಲ್ಲಿ ಚಂದ್ರ ಮತ್ತೆ ಬುಧನ ಕಾಂಬಿನೇಷನ್ ಇದೆ, ಅವರು ಇಪ್ಪತ್ತರಿಂದ ಇಪ್ಪತ್ತೊಂಬತ್ತರ ಏಜ್ ಸೀರೀಸ್ ಅಲ್ಲಿನೇ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟದನ್ನ ನಾನು ನೋಡಿದ್ದೇನೆ. ಅಥವಾ ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ಅಷ್ಟು ಮೆಂಟಲ್ ಸ್ಟ್ರೆಸ್ ಅನ್ನ ಅದು ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಮಾಡ್ತೇವೆ. ಓಕೆನಾ? ಅದಕ್ಕೋಸ್ಕರ ನೀವೇನಾದ್ರೂ ವಾಯುವ್ಯ ಭಾಗದಲ್ಲಿ ಕನ್ನಡಿನ ಹಾಕೊಂಡಾಗ ಮೇ ಬಿ ನಿಮ್ಗೆ ಕೆಲವೊಂದು ಬಾರಿ ಏನಾಗುತ್ತೆ, ಆ ಕೋರ್ಟ್ ಕಚೇರಿಗೆ ಅಲಿಯುವಂಥದ್ದು, ಪೊಲೀಸ್ ಸ್ಟೇಷನ್ ಅಲಿಯುವಂಥದ್ದು, ಡಿಸ್ಪ್ಯೂಟ್ಸ್ ಆಗುವಂಥದ್ದು, ನಿಮ್ಮ ಆ ಏನ್ ನಿಮ್ಗೆ ಇ ಎಂ ಐ ಕಟ್ಲಿಕ್ಕೆ ಉಂಟು ಬ್ಯಾಂಕಲ್ಲಿ ಅದರಲ್ಲಿ ಪ್ರಾಬ್ಲಮ್ ಆಗುವಂಥದ್ದು, ಆ ಬ್ಯಾಂಕ್ ಕರಪ್ಟ್ ಆಗುವಂಥದ್ದು, ಆ ಮತ್ತೆ ಸಪೋರ್ಟಿಂಗ್ ಲೆವೆಲ್ ಇಲ್ಲದೆ ಇರುವಂತದ್ದು, ಸಾಲ ಸಿಗದೆ ಹೋಗುವಂಥದ್ದು, ಸಾಲ ಕಟ್ಲಿಕ್ಕೂ ಇಲ್ಲ, ಸಾಲ ಸಿಗ್ಲಿಕ್ಕೂ ಇಲ್ಲ, ಮತ್ತೆ ಕೋರ್ಟ್ ಕಚೇರಿ ಅಲಿಯುವಂತ ಎಲ್ಲಾ ಸಾಧ್ಯ ಸಾಧ್ಯತೆಗಳು ಇದ್ದೇ ಇರ್ತವೆ ಯಾವಾಗ ನೀವು ವಾಯುವ್ಯ ಭಾಗದಲ್ಲಿ ಕನ್ನಡಿಯನ್ನ ಹಾಕೊಳ್ತೀರಾ. ಅದಕ್ಕೋಸ್ಕರ ನಾನು ಹೇಳ್ತೀನಿ ನೋಡಿ, ಇಲ್ಲಿ ಒಂದು ವಿಚಾರ ಅಂತೂ ನೆನ್ಪಿಟ್ಕೊಳ್ಳಿ, ಏನ್ ಗೊತ್ತಾ ಸರ್, ನಾನು ವಾಯುವ್ಯ ಭಾಗದಲ್ಲಿ ಕನ್ನಡಿ ಹಾಕೊಂಡಿದ್ದೀನಿ ಸರ್, ನನಗೆ ತುಂಬಾನೇ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಇ ಎಂ ಐ ಕೂಡ ಹೋಗ್ತಾ ಉಂಟು, ಕೋರ್ಟ್ ಕಚೇರಿ ಇಲ್ಲ, ಏನಿಲ್ಲ, ನಾನು ಖುಷಿಯಲ್ಲಿ ನೀವು ಕನ್ನಡಿಯನ್ನ ಅಲ್ಲೇ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಓಕೆನಾ? ಹಾ, ಯಾರಿಗೆಲ್ಲ ಕೋರ್ಟ್ ಕಚೇರಿ ಆಲ್ರೆಡಿ ಅಲೀತಾ ಇದ್ದೀರಾ, ಸಮಸ್ಯೆ ಅನುಭವಿಸ್ತಾ ಇದ್ದೀರಾ, ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದೀರಾ, ಅಥವಾ ಇನ್ನಿತರ ಭೂಮಿ ವಿಚಾರದಲ್ಲಿ ಕೋರ್ಟ್ ಕಚೇರಿ ಅಂತ ಅಲಿತಾ ಇದ್ದೀರಾ ಕೇಸ್ಗೆ ಬೇಕಾಗಿ, ಬ್ಯಾಂಕ್ ಕರಪ್ಟ್ ಆಗಿದೆ, ಹಾಗಾದ್ರೆ ಅಲ್ಲಿ ವಾಯುವ್ಯ ಭಾಗದಲ್ಲಿ ಕನ್ನಡಿ ಉಂಟಾ ಅಂತ ಒಮ್ಮೆ ಚೆಕ್ ಮಾಡಿ ನೀವು ಇದ್ರೆ ಅದನ್ನ ತೆಗಿಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ, ತೆಗಿಲೇಬೇಕು ನೀವು. ಆಗ ಮೇ ಬಿ ನಿಮ್ಮ ಕೋರ್ಟ್ ಕಚೇರಿ ಕೇಸಲ್ಲಿ ನಿಮ್ಗೆ ರಿಲೀಫ್ ಸಿಗುವಂತಹ ಸಾಧ್ಯ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇದು ಒಂದು. ನಾವು ತುಂಬಾ ಕಡೆ ವಾಸ್ತು ಮಾಡುವಾಗ ಕೋರ್ಟ್ ಕಚೇರಿ ಕೇಸ್ ಇದ್ದವರಿಗೆ ಇಲ್ಲಿ ಕನ್ನಡಿ ಇರುವುದನ್ನ ನಾವು ತೆಗೆದು ಅದನ್ನ ಸರಿ ಮಾಡಿದ ನಂತರ ಅವರು ಕೋರ್ಟ್ ಕಚೇರಿ ಕೇಸಲ್ಲಿ ಗೆದ್ದಿರುವಂತದ್ದು, ಆ ಒಂದು ಪ್ರಾಬ್ಲಮ್ ಏನುಂಟು ಸಾಲ್ವ್ ಆಗಿರುವಂತದ್ದನ್ನ ನಾವು ನೋಡಿದ್ದೇವೆ. ಅದಕ್ಕೋಸ್ಕರ ನಿಮ್ಗೆ ಅಷ್ಟು ಕಾನ್ಫಿಡೆನ್ಸ್ ಲೆವೆಲ್ ಅಲ್ಲಿ ನಾನು ಹೇಳಬಲ್ಲೆ, ವಾಯುವ್ಯ ಭಾಗದಲ್ಲಿ ಕನ್ನಡಿ ಇದ್ದಾಗ ನಿಮ್ಗೆ ಅಷ್ಟೇ ಪ್ರಾಬ್ಲಮ್ ಅನ್ನೋದು ಕ್ರಿಯೇಟ್ ಮಾಡುತ್ತೆ. ಇಲ್ಲಿ ಒಂದು ವಿಚಾರ ಏನಾಗುತ್ತೆ ಗೊತ್ತಾ ಸರ್, ವಾಯುವ್ಯ ಭಾಗದಲ್ಲಿ ನಮ್ಮ ಬೆಡ್ರೂಮ್ ಇದೆ ಸರ್, ಏನ್ ಮಾಡೋಣ, ಬೆಡ್ರೂಮ್ ಅಲ್ಲಿ ಒಂದು ಕನ್ನಡಿ ಬೇಕು. ಸೊ ಹಾಗಾದ್ರೆ ನೀವೇನ್ ಮಾಡಿ, ಇದು ಪೂರ್ವದ ಭಾಗ, ಈ ಪೂರ್ವದ ಭಾಗದಲ್ಲಿ ಕನ್ನಡಿಯನ್ನು ಹಾಕೊಳ್ಳಿ, ಅದನ್ನ ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ಒಂದು ವೇಳೆ ಅದು ಹಾಕೊಂಡ ನಂತರ ಕೂಡ ನಿಮಗೆ ಕೋರ್ಟ್ ಕಚೇರಿ ಕೇಸು ಉಂಟು ಅಂತ ಆದಾಗ ಅದನ್ನು ತೆಗಿಬೇಕಾದಿತ್ತು. ಓಕೆನಾ? ಯಾಕಂದ್ರೆ ಕೇಸ್ ಮುಖ್ಯನಾ ಕನ್ನಡಿ ಮುಖ್ಯನಾ ಅಲ್ವಾ? ಕೇಸನ್ನ ಗೆಲ್ಲುವುದು ಬಹಳ ಮುಖ್ಯ, ಅದಕ್ಕೋಸ್ಕರ ಕನ್ನಡಿಯನ್ನ ತೆಗಿಬೇಕಾದೀತು. ಇಲ್ಲಾಂದ್ರೆ ನೀವು ಈ ಪೂರ್ವ ದಿಕ್ಕಲ್ಲಿ ಕನ್ನಡಿಯನ್ನ ಡೆಫಿನೆಟ್ ಆಗಿ ಹಾಕೊಳ್ಬಹುದು. ಆ ವಾಯುವ್ಯ ಭಾಗದಲ್ಲಿ ಅಂತದ್ದೇನು ಸಮಸ್ಯೆ ಆಗುವಂತ ಸಾಧ್ಯತೆಗಳಿಲ್ಲ. ಎಕ್ಸಾಕ್ಟ್ ಆಗಿ ನೀವೇನಾದ್ರೂ ಈ ಪಾರ್ಟ್ ಅಲ್ಲಿ ಮೂಲೆಯಲ್ಲಿನೇ ಕನ್ನಡಿ ಹಾಕೊಂಡ್ರಿ ಅಂದಾಗ ಅದು ಬಹಳಷ್ಟು ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡುವಂತದ್ದು ನಾವು ನೋಡಿರುವಂತಹ ಸಾಧ್ಯತೆಗಳು ಅಲ್ವಾ. ಪ್ರಾಬ್ಲಮ್ ಕ್ರಿಯೇಟ್ ಆಗಿರುವಂತದ್ದನ್ನ ನಾವು ನೋಡಿದ್ದೇವೆ. ಅದಕ್ಕೋಸ್ಕರ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂತ ಸಾಧ್ಯ ಸಾಧ್ಯತೆ ತೀರಾ ತೀರಾ ಜಾಸ್ತಿ ಆಗಿರುತ್ತೆ. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರಿ. ನೆಕ್ಸ್ಟ್ ಎಲ್ಲಿ ಕನ್ನಡಿಯನ್ನು ಹಾಕೊಳ್ಬಾರ್ದು ನೋಡಿ, ಕನ್ನಡಿಯನ್ನು ಹಾಕೊಳ್ಳಲೇಬಾರ್ದು ಅನ್ನೋ ಜಾಗ ಯಾವುದು? ಒಂದು ನಾರ್ತ್ ವೆಸ್ಟ್ ಕಾರ್ನರ್, ಅದು ಗೊತ್ತಾಯ್ತು ನಿಮ್ಗೆ. ಸೆಕೆಂಡ್ ಕಾರ್ನರ್ ಯಾವ್ದಿದೆ? ನಿಮ್ಮ ದಕ್ಷಿಣದಿಂದ ಆಗ್ನೇಯ, ಇಷ್ಟು ಪಾರ್ಟ್, ಓಕೆನಾ? ಅದರಲ್ಲಿ ಪೂರ್ವಾಗ್ನೇಯ, ಆಗ್ನೇಯ, ದಕ್ಷಿಣಾಗ್ನೇಯ, ದಕ್ಷಿಣ, ಈ ಪಾರ್ಟ್ ಅಲ್ಲಿ ಕನ್ನಡಿಯನ್ನು ಹಾಕೊಂಡ್ರು ಕೂಡ ಬಹಳಷ್ಟು ಸಮಸ್ಯೆಗಳನ್ನ, ಮಂಗಳ ಕಾರ್ಯಗಳಿಗೆ ಅಡ್ಡಿಯನ್ನ, ನಿಮ್ಮ ಮಕ್ಕಳಿಗೆ ಮದುವೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳನ್ನ, ಇಲ್ಲಿ ಕೂಡ ನೀವು ಕೋರ್ಟ್ ಕಚೇರಿ ಬರುವಂತದ್ದು, ಅಥವಾ ಇಲ್ಲಿ ಕೂಡ ನಿಮ್ಗೆ ಫೈನಾನ್ಷಿಯಲಿ ವಿಪರೀತ ತೊಂದರೆ ಆಗುವಂಥದ್ದು, ಹಣಕಾಸು ಯಾರೋ ತೆಗೆದುಕೊಂಡು ಹೋಗಿ ಮೋಸ ಮಾಡುವಂಥದ್ದು, ಹಣಕಾಸು ಬ್ಲಾಕ್ ಆಗುವಂಥದ್ದು, ಎಲ್ಲಾ ಸಮಸ್ಯೆಗಳನ್ನ ನೀವು ಎದುರಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು, ಓಕೆನಾ? ಸೊ ಈ ಅಗ್ನಿಮೂಲೆಯಲ್ಲಿ ಕೂಡ ಬರ್ಲಿಕ್ಕಿಲ್ಲ. ಅಂದ್ರೆ ಪೂರ್ವದ ಆಗ್ನೇಯ, ಆಗ್ನೇಯ, ದಕ್ಷಿಣ ಆಗ್ನೇಯ ಮತ್ತೆ ದಕ್ಷಿಣ, ಓಕೆನಾ? ಇಷ್ಟು ಪಾರ್ಟ್ ಅಲ್ಲಿ ಕೂಡ ಕನ್ನಡಿ ನಿಷಿದ್ಧ ಅಂತಲೇ ಇಂಡಿಕೇಶನ್ ಇದೆ. ಸರ್ ಅಲ್ಲಿ ನಮ್ಮ ಬಾತ್ರೂಮ್ ಇದೆ ಸರ್, ಏನ್ ಮಾಡೋಣ? ಒಂದು ಸಣ್ಣ ಕನ್ನಡಿಯನ್ನ ಹಾಕೊಳ್ಬೋದು, ಪರವಾಗಿಲ್ಲ ಅಂತ ಹೇಳ್ತೇನೆ. ಒಂದು ವೇಳೆ ಬೆಡ್ರೂಮ್ ಉಂಟು, ದಕ್ಷಿಣದಲ್ಲೇ ಬೆಡ್ರೂಮ್ ಉಂಟು ಸರ್, ಹಾಗಾದ್ರೆ ಅದರ ಪೂರ್ವದ ಭಾಗದಲ್ಲಿ ಕನ್ನಡಿಯನ್ನು ಹಾಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಟ್ ಅದು ಮುಚ್ಚಿರ್ಬೇಕಾಗುತ್ತೆ ನಿಮ್ಗೆ. ಒಂದು ವೇಳೆ ಮಂಗಳ ಕಾರ್ಯಕ್ಕೆ ಅಡ್ಡಿ ಆಗ್ತಾ ಉಂಟು, ಅಥವಾ ನಿಮ್ಗೆಲ್ಲೋ ಸಾಲದ ಮೇಲೆ ಸಾಲ ಆಗ್ತಾ ಉಂಟು, ಅಥವಾ ನೀವು ದುಡ್ಡು ಯಾರಿಗೂ ಕೊಟ್ಟಿದ್ರೆ ಅದು ಬರ್ತಾನೆ ಇಲ್ಲ, ಸ್ಟ್ರಕ್ ಆಗ್ಬಿಟ್ಟಿದೆ. ಸೊ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಇಲ್ಲಿ ಕನ್ನಡಿಯನ್ನ ರಿಮೂವ್ ಮಾಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಉಂಟು. ಅದಕ್ಕೋಸ್ಕರ ಜ್ವರ ಬಂದ್ರೆ ಇಂಜೆಕ್ಷನ್, ಅದ್ರ ಅರ್ಥ ಏನು? ತೊಂದರೆ ಇದ್ರೆ ಕನ್ನಡಿ ರಿಮೂವ್ ಮಾಡ್ಬೇಕು, ಅನ್ಯಥಾ ಪ್ರಾಬ್ಲಮ್ ಇಲ್ಲ. ಈಗ ಮನೆಯಲ್ಲಿ ನಿಮ್ಗೆ ಆ ಪೂರ್ವ ಮತ್ತೆ ಆ ಉತ್ತರದ ಭಾಗ ಸಿಕ್ಕೇ ಸಿಗುತ್ತೆ ಕನ್ನಡಿ ಹಾಕ್ಲಿಕ್ಕೆ. ಅಲ್ಲಿ ಯಾವುದೇ ಒಂದು ರೂಪದಲ್ಲಿ ನೀವು ಹಾಕೊಳ್ಬೋದು, ಅಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಮಾಡ್ಕೊಳ್ಬೋದು, ಏನು ಸಮಸ್ಯೆ ಇಲ್ಲ. ಬಟ್ ಬೇರೆ ಕಡೆಯಲ್ಲಿ ಹಾಕೊಳ್ಳುವಾಗ ಅಷ್ಟು ಪ್ರಿಕಾಷನ್ ತಗೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಹಂಡ್ರೆಡ್ ಪರ್ಸೆಂಟ್ ಉಂಟು. ಅದೇ ರೀತಿ ನೈಋತ್ಯ ಭಾಗದಲ್ಲಿ ತುಂಬಾ ಜನರಿಗೆ ಬೆಡ್ರೂಮ್ ಅಂತೂ ಇರುತ್ತೆ, ಅಲ್ಲಿ ಕನ್ನಡಿ ಹಾಕೊಂಡಿರ್ತಾರೆ. ಸೊ ಇದನ್ನು ಕೂಡ ಬಹಳ ಜಾಗೃತರಾಗಿ ಹಾಕೊಳ್ಬೇಕಾಗುತ್ತೆ. ಅಲ್ಲಿ ನೀವು ಪರ್ದೆಯನ್ನ ಮಾಡ್ಕೊಂಡು ಹಾಕ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಅನ್ಯಥಾ ಅಲ್ಲಿ ಕೂಡ ನಿಮ್ಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ಅಥವಾ ಕಾಲಿಗೆ ಸಂಬಂಧಪಟ್ಟ ಸಮಸ್ಯೆಗಳು, ಅಥವಾ ಯಾರಾದ್ರೂ ಥರ್ಡ್ ಪರ್ಸನ್ ಎಂಟ್ರಿ ಆಗುವಂತ ಸಮಸ್ಯೆಗಳು, ನಿಮ್ಮ ಲೈಫಲ್ಲಿ ಥರ್ಡ್ ಪರ್ಸನ್ ಯಾರಾದ್ರೂ ಬರುವಂತಹ ಸಮಸ್ಯೆ ಸಾಧ್ಯ ಸಾಧ್ಯತೆಗಳು, ಅಥವಾ ಅಂತ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಖಂಡಿತ ಬರ್ಬೋದು. ನೈಋತ್ಯ ಭಾಗದಲ್ಲಿ ಕೂಡ ಇಲ್ಲಿ ಪೂರ್ವ ದಿಕ್ಕಿದೆಯಲ್ವಾ ಅಥವಾ ಉತ್ತರ ದಿಕ್ಕಿದೆ, ಇಲ್ಲಿ ಕನ್ನಡಿಯನ್ನ ಹಾಕೊಳ್ಬೋದು. ಆ ನೀವು ಮಲಗಿಕೊಂಡಾಗ ಕಾಲಿನ ಕಾಲಿನ ಎದುರುಗಡೆ ನಿಲುವು ಕನ್ನಡಿ ಬಂದಾಗ ನಿಮ್ಮ ಕಾಲಿಗೆ ಆಪರೇಷನ್ ಆಗುವಂತದ್ದು, ಪಾದ ಉರಿಯುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಇರುತ್ತೆ. ಪರ್ದೆ ಹಾಕೊಂಡಿಡಿ, ತಕ್ಕ ಮಟ್ಟಿಗಾದ್ರೂ ಕೂಡ ಒಂದು ಒಳ್ಳೆ ರಿಸಲ್ಟ್ ಅನ್ನ ನೀವು ಪಡ್ಕೊಳ್ಬೋದು, ಏನು ಸಮಸ್ಯೆ ಇಲ್ಲ. ಪಶ್ಚಿಮದ ಭಾಗದಲ್ಲಿ ಅನಿವಾರ್ಯತೆ ಇದ್ದಾಗ ಹಾಕೊಳ್ಬೋದು ಕನ್ನಡಿ, ಬಟ್ ಪರ್ದೆ ಹಾಕಿನೇ ಹಾಕೊಳ್ಬೇಕು. ಯಾವುದೇ ರೂಮ್ಗೆ ಕನ್ನಡಿಯನ್ನ ಹಾಕೊಳ್ಬೇಕಾದ್ರೂ ಕೂಡ ಅದರ ಉತ್ತರದ ಗೋಡೆ ಮತ್ತೆ ಪೂರ್ವದ ಗೋಡೆಗೆ ಮಾತ್ರ ಹಾಕೊಳ್ಳಿ. ಆನಂತರ ನೀವು ಅದನ್ನ ಪರ್ದೆಯಿಂದ ಮುಚ್ಚಿ ಬಿಡ್ಬೇಕಾದಂತಹ ಅನಿವಾರ್ಯತೆ ಉಂಟು. ಪರ್ದೆಯಿಂದ ಮುಚ್ಚಿ ಬಿಡ ಬಿಡದಂತ ಜಾಗ ಯಾವುದು? ನಿಮ್ಮ ಉತ್ತರದ ಉತ್ತರದ ಭಾಗ. ಓಕೆ, ಈ ಉತ್ತರ, ಈಶಾನ್ಯ, ಪೂರ್ವದ ಭಾಗದಲ್ಲಿ ಕನ್ನಡಿಯನ್ನು ಓಪನ್ ಅಪ್ ಆಗಿ ಇಡ್ಬೋದು, ಯಾವುದೇ ಸಮಸ್ಯೆ ಅಂತೂ ಇಲ್ವೇ ಇಲ್ಲ. ಓಕೆನಾ? ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ ಕನ್ನಡಿಗಳನ್ನ ನಾವು ಯಾವ ಪಾರ್ಟ್ ಅಲ್ಲಿ ಹಾಕಿದ್ರೆ ಅದು ಫೇವರೇಬಲ್ ಆಗುತ್ತೆ.
ಆ ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣ ಕೂಡ ಮನೆಯಲ್ಲಿ ತುಂಬಾ ಕನ್ನಡಿಗಳನ್ನ ಇಸ್ಕೊಳ್ಳಿಕ್ಕೆ ಹೋಗ್ಬೇಡಿ, ಸಮಸ್ಯೆ ಕ್ರಿಯೇಟ್ ಆಗುತ್ತೆ, ತೊಂದರೆಗಳು ಬರುತ್ತೆ. ಆ ನಾವು ಅಲ್ವಾ ತುಂಬಾ ಜನ ಏನ್ ಮಾಡ್ತಾರೆ, ಎಲ್ಲೋ ಒಂದ್ ಕಡೆ ಈ ನೈಋತ್ಯದಲ್ಲಿ ಕಟ್ಟಿಂಗ್, ಆ ಅಂದ್ರೆ ನೈಋತ್ಯದ ಪಾರ್ಟ್ ಕಟ್ಟಾಗಿರ್ತದೆ, ಆಗ್ನೇಯದ ಪಾರ್ಟ್ ಕಟ್ಟಾಗಿರ್ತದೆ, ಅಲ್ಲಿ ಕನ್ನಡಿಯನ್ನ ಹಾಕಿ ಅದನ್ನ ಸರಿ ಮಾಡ್ಲಿಕ್ಕೆ ನೋಡ್ತಾರೆ, ಕನ್ನಡಿಯನ್ನ ಹಾಕಿ ಆ ಪಾ ಕಟ್ಟಾದ ಪಾರ್ಟ್ ಅನ್ನ ಆ ಅದರ ಎಕ್ಸ್ಟೆನ್ಷನ್ ಮಾಡ್ಲಿಕ್ಕೆ ನೋಡ್ತಾರೆ. ಸೊ ಆವಾಗ ಕೂಡ ನಿಮ್ಗೆ ದೊಡ್ಡ ಸಮಸ್ಯೆನೇ ಹಂಡ್ರೆಡ್ ಪರ್ಸೆಂಟ್ ಅದು ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ಕನ್ನಡಿಯಲ್ಲಿ ರೆಕಮೆಂಡ್ ಅಲ್ಲ, ಸೊ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿ ವಾಯುವ್ಯ ಭಾಗ ಕಟ್ಟಾದ್ರೂ ಕೂಡ ಅಲ್ಲಿ ಕನ್ನಡಿ ಹಾಕಿ ನೀವು ಅದನ್ನ ಎಕ್ಸ್ಟೆನ್ಷನ್ ಮಾಡುವ ಹಾಗೆ ಇಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಒಂದ್ ವೇಳೆ ಅದೆಲ್ಲ ಕನ್ನಡಿಯನ್ನು ಹಾಕೊಂಡಿದ್ರೆ ಅಂದಾಗ ಖಂಡಿತ ನಿಮ್ಗೆ ಪ್ರಾಬ್ಲಮ್ ಅಂತೂ ಕ್ರಿಯೇಟ್ ಆಗಿ ಆಗುತ್ತೆ. ನಮ್ಗೆ ಕೆಲವೆಲ್ಲ ಮನೆಗೆ ಹೋದಾಗ ಅವರ ಮನೆಯಲ್ಲಿರೋ ಕನ್ನಡಿ ತೆಗೆಸುವುದೇ ದೊಡ್ಡ ಕೆಲಸ ಆಗಿರ್ತದೆ. ಅಲ್ಲಿ ಯಾಕೆ ಕನ್ನಡಿ, ಇಲ್ಲಿ ಯಾಕೆ, ಎಲ್ಲಾ ಕಡೆ ಕೂಡ ಕನ್ನಡಿ ಹಾಕಿ ಅದೇನೋ ವಾಸ್ತು ಅಂತೆ ಅದನ್ನೆಲ್ಲ ಮಾಡಿರ್ತಾರಪ್ಪ. ಅದ್ರಲ್ಲಿ ಏನ್ ರಿಸಲ್ಟ್ ಬರುತ್ತೋ ನನ್ಗಂತೂ ಗೊತ್ತಿಲ್ಲ, ಬಟ್ ತುಂಬಾ ಜನ ಮಾಡಿರ್ತಾರೆ, ಸಮಸ್ಯೆಯನ್ನು ಕೂಡ ಅನುಭವಿಸಿರ್ತಾರೆ. ಕನ್ನಡಿ ಈಶಾನ್ಯ ಏನಾದ್ರೂ ಕಟ್ಟಾದಾಗ ಕನ್ನಡಿ ಹಾಕಿ ಈಶಾನ್ಯದ ಭಾಗವನ್ನ ಸರಿ ಮಾಡುವಂತ ಒಂದು ಕ್ರಮ ಇದೆ, ಅದು ಪರವಾಗಿಲ್ಲ. ಬಾಕಿ ಎಲ್ಲೇ ಬಂದ್ರು ಕೂಡ ಅಂದ್ರೆ ವಾಯುವ್ಯ ಭಾಗ ಇರ್ಬೋದು, ನೈಋತ್ಯ ಇರ್ಬೋದು, ಆಗ್ನೇಯ ಇರ್ಬೋದು, ನಿಮ್ಗೆ ಅದು ದೊಡ್ಡ ಸಮಸ್ಯೆಯನ್ನ ಕ್ರಿಯೇಟ್ ಅಂತೂ ಮಾಡಿಯೇ ಮಾಡ್ತಾರೆ. ಅದಕ್ಕೋಸ್ಕರ ಯಾವುದೇ ಒಂದು ವಿಚಾರದಲ್ಲಿ ನೀವು ನೋಡಿ, ಆ ವಾಸ್ತುವಿನ ವಿಚಾರದಲ್ಲಿ ಹೋಗ್ಬೇಕಾದ್ರೆ ಒಳ್ಳೆ ವಾಸ್ತು ತಜ್ಞರನ್ನ ಕರೆಸ್ಕೊಂಡು ಆ ಅವ್ರ ಹತ್ರ ನೀವು ಸ್ವಲ್ಪ ಆ ವಿಚಾರ ವಿಮರ್ಶೆ ಮಾಡಿ ನಿಮ್ಗೆ ಎಲ್ಲೆಲ್ಲಿ ಏನೇನು ಇಡ್ಬೇಕು ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಆದಷ್ಟು ಹೇಳಿದ್ದೆ ನಿಮ್ಗೆ ಕನ್ನಡಿಯನ್ನ ಎಲ್ಲಿ ಹಾಕಬಾರ್ದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಸಮಸ್ಯೆ ಇದ್ರೆ ಮಾತ್ರ ನಾನು ಹೇಳಿದ ಜಾಗದಿಂದ ಕನ್ನಡಿಯನ್ನ ರಿಮೂವ್ ಮಾಡಿ, ಸಮಸ್ಯೆನೇ ಇಲ್ಲ ಅಂದಾಗ ಅದನ್ನು ಡ್ರಾಪ್ ಮಾಡಿ, ಏನು ಸಮಸ್ಯೆ ಇಲ್ಲ. ಓಕೆನಾ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಈಗೇನ್ ಮಾಡೋಣ, ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಈಗೇನ್ ಮಾಡಿ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೀನಪ್ಪ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ಮತ್ತೊಮ್ಮೆ ನಿಮ್ಮನ್ನ ಭೇಟಿ ಮಾಡ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.